ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು, ಚಿಕ್ಕಬಳ್ಳಾಪುರದಲ್ಲಿ ಸಂಭ್ರಮಾಚರಣೆ. ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಸಾಧಿಸಿದೆ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಿಸಿ ವಿಜಯೋತ್ಸವ ಆಚರಿಸಿದರು. ಫಲಿತಾಂಶ ಪ್ರಕಟವಾದ ನಂತರ ನಗರದ ಜಿಲ್ಲಾ ಕಾಂಗ್ರೆಸ್ ಭವನದ ಎದುರು ಜಮಾಯಿಸಿದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು.
ರಾಹುಲ್ ಗಾಂಧಿಗೆ, ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ.
बोलो प्रदीप ईश्वर की, बोलो कांग्रेस पार्टी, बोलो सिद्धरामैया जी की, बोलो प्रदीप ईश्वर की, बोलो कांग्रेस पार्टी की, बोलो प्रदीप ईश्वर की, बोलो सिद्धरामैया जी की।
बोलो कांग्रेस पार्टी की, बोलो कांग्रेस पार्टी की, सिद्धरामैया की, डीके शिवकुमार की, डीके शिवकुमार, कांग्रेस पार्टी।
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಯರಾಮ್, ಪ್ರಧಾನ ಕಾರ್ಯದರ್ಶಿ ಪ್ರೆಸ್ ಸೂರಿ, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ಹರೀಶ್, ಮುಖಂಡರಾದ ಕೆಎಂ ಮುನಿಗೌಡ ಇತರರು ಕಾಂಗ್ರೆಸ್ ಗೆಲುವಿಗೆ ಹರ್ಷ ವ್ಯಕ್ತಪಡಿಸಿ, ಚುನಾವಣಾ ಸಂದರ್ಭದಲ್ಲಿ ಇಲ್ಲ ಸಲ್ಲದ ಆರೋಪಗಳು, ಪಿತೂರಿ ನಡೆಸಿದ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಕಾಂಗ್ರೆಸ್ ಗೆಲುವೇ ಉತ್ತರ. ವಿಪಕ್ಷಗಳ ಸುಳ್ಳಿನ ಕಥೆಗಳನ್ನು ಮೂರು ಕ್ಷೇತ್ರದ ಮತದಾರರು ತಳ್ಳಿಹಾಕಿದ್ದಾರೆ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ಡಾನ್ಸರ್ ಶ್ರೀನಿವಾಸ್ ಮಾತನಾಡಿ, ಕಾಂಗ್ರೆಸ್ ಜನಪರ ಆಡಳಿತ ನೀಡುತ್ತಿದ್ದು, ರಾಜ್ಯದ ಜನರು ಸರ್ಕಾರದ ಪರ ಇದ್ದಾರೆ ಎಂಬುದು ಇಂದು ಬಂದ ಚುನಾವಣೆಯ ಫಲಿತಾಂಶ ಸಾಬೀತುಪಡಿಸಿದೆ. ಸರ್ಕಾರದ ಐದು ಗ್ಯಾರಂಟಿಗಳು ಜನಸಾಮಾನ್ಯರ ಬದುಕು ಕಟ್ಟಿಕೊಳ್ಳಲು ಬಹಳಷ್ಟು ಸಹಕಾರಿಯಾಗಿದೆ. ಇನ್ನೊಂದು ಕಡೆ ಬಿಜೆಪಿ ಜೆಡಿಎಸ್ ನಾಯಕರು ಕಾಂಗ್ರೆಸ್ ವಿರುದ್ಧ ನಡೆಸಿದ ಷಡ್ಯಂತ್ರಗಳು, ಅಪಪ್ರಚಾರಗಳು ವಿಫಲವಾಗಿವೆ. ಮೂಡ ಎಂದು ಹೇಳಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಳಂಕ ತರುವ ಪ್ರಯತ್ನ ವಿಫಲವಾಗಿದೆ. ಮೂರು ಕ್ಷೇತ್ರದ ಜನರು ಕಾಂಗ್ರೆಸ್ ಗೆಲ್ಲಿಸಿ ತಕ್ಕ ಉತ್ತರ ನೀಡಿದ್ದು, ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ಕೂಡ 10 ದಿನಗಳ ಕಾಲ ಚನ್ನಪಟ್ಟಣದ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದರು. ಅಲ್ಲಿ ಕಾಂಗ್ರೆಸ್ ಪ್ರಚಂಡ ಗೆಲುವು ಸಾಧಿಸಿದ್ದೇವೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಪಕ್ಷ ಸಂಘಟನೆ, ಅವರ ಚಾಣಾಕ್ಷತನೆಯು ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವಿಗೆ ಕಾರಣವಾಯಿತು ಎಂದರೆ ತಪ್ಪಾಗಲಾರದು ಎಂದು ಹೇಳಿದರು. ಮೀನು ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಗಳಾ ಪ್ರಕಾಶ್ ಮಾತನಾಡಿ, ಕರ್ನಾಟಕದ ಜನತೆ ಕುಟುಂಬ ರಾಜಕಾರಣಕ್ಕೆ ತಕ್ಕ ಪಾಠ ಕಲಿಸಿದ್ದಾರೆ. ಉಪಚುನಾವಣೆಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳಿಗೆ ಮುಖಭಂಗವಾಗಿದ್ದು, ರಾಜ್ಯದ ಜನತೆ ಕುಟುಂಬ ರಾಜಕಾರಣಕ್ಕೆ ತಕ್ಕ ಬುದ್ಧಿ ಕಲಿಸಿದ್ದಾರೆ.
ಇನ್ನು ಚುನಾವಣೆಯನ್ನ ಗೆಲ್ಲಲು ಎಸ್ಟಿ ಆಶ್ವಾಸನೆ ಹಾಗೂ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಹಗರಣ ಆರೋಪಗಳನ್ನು ಮಾಡಿದರು. ಕರ್ನಾಟಕದ ಜನತೆ ಅದನ್ನು ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನು ಒಪ್ಪಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಸರ್ಕಾರ ಹಾಗೂ ನಾಯಕರ ಕೈ ಹಿಡಿದಿದೆ.
ಸರ್, ತುಂಬ ತುಂಬ ಖುಷಿಯಾಗುತ್ತೆ. ಕರ್ನಾಟಕದ ಜನತೆ ಕುಟುಂಬ ರಾಜಕೀಯಕ್ಕೆ ಒಳ್ಳೆ ಬುದ್ಧಿ ಕಲಿಸಿದ್ದಾರೆ. ಹಾಗೂ ಬಿಜೆಪಿ, ಜೆಡಿಎಸ್ ಪಕ್ಷಗಳ ಒಂದು ಮುಖಭಂಗ ಆಗಿದೆ. ಅವರ ಒಂದು ಬುದ್ಧಿಗೆನ ಜನ ತಿರಸ್ಕರಿಸಿದ್ದಾರೆ. ಅವ್ರು ಎಷ್ಟೇ ಆಶ್ವಾಸನೆ ಕೊಟ್ಟರು, ಎಷ್ಟೇ ನಮ್ಮ ಸಿದ್ದರಾಮಯ್ಯನವರ ಮೇಲೆ ಆಗಿರ್ಬೋದು, ಮೂಡ ಹಗರಣ ಆಗಿರ್ಬೋದು, ಎಲ್ಲ ಹಗರಣಗಳು ಹಾಕಿದ್ರು ಜನರ ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷನೇ ಗೆಲ್ಲಿಸ್ಬೇಕು ಅಂತ ಮನದಟ್ಟಾಗೋಗಿತ್ತು. ಏನೇ ಅವರ ಅವತಾರಗಳಾಗಲಿ, ಅವರ ಒಂದು ಕಾರ್ಯತಂತ್ರಗಳಾಗಲಿ, ಏನೂ ಒಂದು ಕೆಲಸ ಮಾಡಲಿಲ್ಲ ಅಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಜನರ ಐದು ಯೋಜನೆಗಳು ಈಗ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನು ಕೈ ಹಿಡಿದಿದೆ.
ಇನ್ನು ಜಾರ್ಖಂಡ್ನಲ್ಲಿಯೂ ಕಾಂಗ್ರೆಸ್ ಅಧಿಕಾರ ಹಿಡಿಯಲಿದ್ದು, ಅದೇ ರೀತಿ ಪ್ರಿಯಾಂಕ ಖರ್ಗೆ ಅಧಿಕ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿ ದೇಶದ ಗಮನವನ್ನ ಸೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿದೆ ಎಂದರು. ಈ ಸಂದರ್ಭದಲ್ಲಿ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣಪ್ಪ, ಮುಖಂಡರಾದ ಕೆಎಂ ಮುನೇಗೌಡ, ರಾಮಚಂದ್ರ, ಪಿಎನ್ ರಘು, ಮಮತಾ ಮೂರ್ತಿ, ಯುವ ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷ ಕುಬೇರ್ ಅಚ್ಚು, ಶಾಹಿದ್ ಅಬ್ಬಾಸ್, ಹಮೀಂ ಬಂಗಾರಿ, ಮುಸ್ಟೂರು ನಾರಾಯಣಮ್ಮ, ವೆಂಕಟಲಕ್ಷ್ಮಮ್ಮ, ವೆಂಕಟರತ್ನಮ್ಮ, ಮಂಜುಳಾ, ರಿಹಾನಾ, ನಸೀಂ, ಹಸೀನಾ ಮತ್ತು ಇತರರು ಉಪಸ್ಥಿತರಿದ್ದರು.
ಖಂಡಿತ ಇವತ್ತು ರಾಜ್ಯದ ಜನತೆಗೆ ಒಂದು ಶುಭ ಸಂದೇಶ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಏನು ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಮೂಡ ಒಂದು ಹಗರಣವನ್ನು ಒಂದು ಸೃಷ್ಟೀಕರಣ ಮಾಡಿದರು. ಇವತ್ತು ರಾಜ್ಯದ ಜನ ಮತ ಹಾಕುವ ಮುಖೇನ ಅವರಿಗೆ ಒಂದು ತಿರುಗುಬಾಣ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಿಜೆಪಿರವರಿಗೆ ಅವರ ಒಂದು ಮನೆಗಳ ಒಬ್ಬ ನಾಯಕರನ್ನು ಬಿಂಬಿಸುವ ಸಲುವಾಗಿ ಇವತ್ತು ಬೊಮ್ಮಾಯಿಯವರಾಗಿರ್ಬೋದು, ಕುಮಾರಸ್ವಾಮಿರವರಾಗಿರ್ಬೋದು, ಕಾರ್ಯಕರ್ತರಿಗೆ ಬಿಡದೆ ಅವರೇ ಮನೆಯವರನ್ನೇ ಒಂದು ಕುಟುಂಬ ರಾಜಕಾರಣ ಮಾಡೋಕ್ಕೆ ಹೋಗಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಆ ರೀತಿ ಇಲ್ಲ. ಸರ್ವ ಜನಾಂಗಕ್ಕೂ ಒಂದೇ ಒಂದು ವೇದಿಕೆ ಅನ್ನೋ ರೀತಿಯಲ್ಲಿ ಇವತ್ತು ರಾಜ್ಯದ ಜನತೆ ಸೃಷ್ಟಿ ಮಾಡಿದ್ರು. ಆ ಒಂದು ದಿಸೆಯಲ್ಲಿ ಏನು ಐದು ಗ್ಯಾರಂಟಿಗಳು ಏನು ಸಿದ್ದರಾಮಯ್ಯನವರು ನೀಡಿದ್ರು, ಆ ಭಾಗ್ಯಗಳ ಮುಖೇನ ಪ್ರತಿ ಹೆಣ್ಣು ಮಕ್ಕಳು, ಬಡ ಹೆಣ್ಣು ಮಕ್ಕಳು ಮತ ಹಾಕುವ ಮುಖೇನ ಇವತ್ತು ಮೂರು ಕ್ಷೇತ್ರವನ್ನು ಭರ್ಜರಿಯಾಗಿ ಗಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾನ್ಯ ನಮ್ಮ ಶಾಸಕರು ಸಹ 10 ದಿವಸಗಳ ಕಾಲ ಚನ್ನಪಟ್ಟಣದಲ್ಲಿ, ಚನ್ನಪಟ್ಟಣ ನಗರದಲ್ಲಿ ಏನು 7, 8, 9, 10 ಸುತ್ತು, 10 ಸುತ್ತುಗಳಲ್ಲಿ ಕನಿಷ್ಠ ಅಂದರೆ 20,000 ಮತಗಳು ನಗರದಲ್ಲಿ, ಚನ್ನಪಟ್ಟಣ ನಗರದಲ್ಲಿ ಯಥೇಚ್ಛವಾಗಿ ಕಾಂಗ್ರೆಸ್ ಬಲವನ್ನು ಕೈ ಬಲಪಡಿಸಿತು. ಅದಕ್ಕೆ ಮೂಲ ಕಾರಣೀಕರ್ತರು ನಮ್ಮೆಲ್ಲ ಶಾಸಕರುಗಳು ಅಲ್ಲಿ ಹೋಗಿ 10 ದಿವಸಗಳ ರಾತ್ರಿ ಹಗಲು ಅನ್ನದೇ ದುಡಿದು.